ನಗರಸಭೆಯ ಇತಿಹಾಸದಲ್ಲಿ ಅತಿದೊಡ್ಡ ಭ್ರಷ್ಟ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಕಳೆದ 2 ವರ್ಷಗಳಿಂದ Chikmagalur ನಗರಸಭೆಯಲ್ಲಿ ಆಗಿರುವ ಟೆಂಡರ್ ವಿಚಾರದಲ್ಲಿ ಭಾರೀ ಪ್ರಮಾಣದ ಅವ್ಯವಹಾರ ಮಾಡಿದ್ದಾರೆ ಎಂದು ನಗರಸಭೆ ಸದಸ್ಯ ಹಾಗೂ ಬಿಜೆಪಿ ಜಿಲ್ಲಾ ವಕ್ತಾರರಾದ ಟಿ ರಾಜಶೇಖರ್ ಗಂಭೀರ ಆರೋಪ ಮಾಡಿದ್ದಾರೆ.
ಆ ಮಾನದಂಡದಲ್ಲಿ ಪ್ರಶಸ್ತಿ ಬಂದಿರೋದು ಇದು ವರಸಿದ್ಧಿಯವರ ಆಡಳಿತದ ವೈಖರಿಯಿಂದ ಪ್ರಶಸ್ತಿ ಬಂದಿರೋದಲ್ಲ. ಜೊತೆಗೆ ಟ್ಯಾಕ್ಸ್ನ ಜಾಸ್ತಿ ಕಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸರ್ಕಾರನೇ 40-50% ಟ್ಯಾಕ್ಸ್ನ ಜಾಸ್ತಿ ಮಾಡಿದೆ. ಎಕ್ಸಾಂಪಲ್, ನಮಗೆ 10 ಕೋಟಿ ರೂಪಾಯಿ ಟ್ಯಾಕ್ಸ್ ಬರ್ತಾ ಇದ್ರೆ ಇವತ್ತು ಚಿಕ್ಕಮಗಳೂರಿಗೆ 50% ಜಾಸ್ತಿ ಅಂದರೆ 15 ಕೋಟಿ ರೂಪಾಯಿ ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ. ಟ್ಯಾಕ್ಸ್ ಕಲೆಕ್ಷನ್ನಿಂದ ಈ ಎಲ್ಲ ಟಾಯ್ಲೆಟ್ಸಿನ ಬಿಲ್ಗಳು ಅವು ಇವು ಎಲ್ಲ ಈ ಕಾಮಗಾರಿಗಳ ಬಿಲ್ಗಳು ಕೊಡ್ಬೋದು ಅನ್ನೋ ದೃಷ್ಟಿಯಿಂದ ಟ್ಯಾಕ್ಸ್ ಕಲೆಕ್ಷನ್ ಕಡೆ ಚೂರು ಗಮನನೂ ಜಾಸ್ತಿ ಕೊಟ್ಟಿದ್ದಾರೆ, ಕಲೆಕ್ಷನ್ನು ಜಾಸ್ತಿ ಆಗಿದೆ. ಆದರೆ ಅಕೌಂಟಲ್ಲಿ ದುಡ್ಡು ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಕೌಂಟನ್ನು 0 ಮಾಡಿದ್ದಾರೆ. ಜೊತೆಗೆ ನಗರಸಭೆಯ ಕಾರನ್ನು ಬೇಕಾಬಿಟ್ಟಿ ಉಪಯೋಗಿಸೋದು, ಫ್ಯಾಮಿಲಿ ಟ್ರಿಪ್ ಹೋಗೋದು ಮಾಡಿ ಅವರು ಏನು ನಿಮಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನನಗೆ ಆಡಳಿತ ಮಾಡೋದಕ್ಕೆ ಎಲ್ಲ ತೊಂದರೆಯನ್ನು ಕೊಟ್ಟರು, ಅಗ್ನಿ ಪರೀಕ್ಷೆಯನ್ನು ಎದುರಿಸಬೇಕಾಗಿತ್ತು ಅಂತ. BJPನಲ್ಲಿದ್ದಂಥ ಸಂದರ್ಭದಲ್ಲಿ ಅವರಿಂದ ಅರ್ಧ ಲೋಟ ಟೀನು ಕುಡಿದಂಗೆ ಎಲ್ಲ ಸದಸ್ಯರು ಅವ್ರನ್ನ ಅಧ್ಯಕ್ಷ ಕೂರಿಸಿ ಏನು ಮುಂದೆ ಮಾತುಕತೆ ಆಗಿತ್ತು, ಆ ಮಾತುಕತೆನ ಕದ್ದಂಥ ಸಂದರ್ಭದಲ್ಲಿ ನಾವು ಅವ್ರ ವಿರುದ್ಧವಾಗಿ ಮತವನ್ನು ಚಲಾಯಿಸಬೇಕಾಯಿತು, ಅವಿಶ್ವಾಸನ ತರಬೇಕಾಯಿತು. ಅಗ್ನಿ ಪರೀಕ್ಷೆ Chikmagalur ಜನರ ಹಿತದೃಷ್ಟಿಯಿಂದ ಫೇಸ್ ಮಾಡಿಲ್ಲ ಅವರು. ಅಧಿಕಾರದಲ್ಲಿ ಉಳಿಯೋ ಆಸೆಗೋಸ್ಕರ, ಭ್ರಷ್ಟಾಚಾರ ಮಾಡೋಕ್ಕೋಸ್ಕರ, ತಮ್ಮ ಜೀವನ ಮಾಡೋಕ್ಕೋಸ್ಕರ ಅಗ್ನಿ ಪರೀಕ್ಷೆಯನ್ನು ಫೇಸ್ ಮಾಡಿದ್ದೀನಿ ಅಂತ ತಮ್ಮ ಮುಂದೆ ನಿನ್ನೆ ಅಳಲನ್ನು ತೋಡ್ಕೊಂಡಿದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಟೆಂಡರ್ಗಳಲ್ಲೂ ಸಿಂಗಲ್ ಟೆಂಡರ್ ಆಗಿದೆ, ಎಲ್ಲ ಟೆಂಡರ್ಗಳಲ್ಲೂ ಅನುದಾನಕ್ಕಿಂತ ಅಗತ್ಯಕ್ಕಿಂತ ಹೆಚ್ಚು ಹಣ ವ್ಯಯಿಸಲಾಗಿದೆ ಎಂದು ಹೇಳಿದರು.
ಅದೇ ರೀತಿ ಇವ್ರ ಹಿಂದೆ ಇದ್ದ ಆಡಳಿತ MG ರಸ್ತೆಯಲ್ಲಿ ಒಂದು ಮಳಿಗೆ ಮಾಡಿತ್ತು, ಕತ್ರಿಮರಮ್ಮ ದೇವಸ್ಥಾನದ ಹತ್ರ ಒಂದು ಮಳಿಗೆ ಮಾಡಿತ್ತು. ಇವ್ರು ಕೂತ ಒಂದೇ ತಿಂಗಳಿಗೆ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದನ್ನು ಟೇಪ್ ಕಟ್ಟಿಂಗು ಇವ್ರು ಕೂತ ಒಂದು ತಿಂಗಳಿಗೆ ಮಾಡಿದ್ದಾರೆ. ಕಳೆದ 2.5 ವರ್ಷದಿಂದ ಬಾಡಿಗೆಗೆ ಕೊಡ್ದಾನೆ ನಗರಸಭೆಗೆ ಒಂದು 2.5 ವರ್ಷದ ಬಾಡಿಗೆಯನ್ನು ನಷ್ಟವನ್ನು ನಗರಸಭೆ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಸೇರಿ ಮಾಡಿದ್ದಾರೆ. ಅದನ್ನು ನಿನ್ನೆ ಏನೋ ಟೆಂಡರ್ ಕರೆದಿದ್ದಾರೆ, ನಿನ್ನೆ ಹರಾಜು ಹೋಗ್ತಾ ಇದ್ರು. 2.5 ವರ್ಷದಿಂದ ಇವರ ಪ್ರಯತ್ನ ಏನು ಅದ್ರ ಕಡೆ ಶೂನ್ಯ ಪ್ರಯತ್ನ. ಯಾಕೆಂದರೆ ಅದರಲ್ಲಿ ಏನೂ ಸಿಗೋದಿಲ್ಲ, ನಗರಸಭೆಗೆ ಬರೋದು ಬಾಡಿಗೆ. ಹಾಗಾಗಿ ಇವರ ಪ್ರಯತ್ನ ಶೂನ್ಯ ಇದೆ. ಜೊತೆಗೆ ಹೊಸ ಯೋಜನೆಗಳನ್ನ ಚಿಕ್ಕಮಗಳೂರಿಗೆ ಕಳೆದ 2.5 ವರ್ಷದಲ್ಲಿ, ಅದ್ರ ಹಿಂದೆ ಇದ್ದಂಥ ಶಿಲ್ಪಾ ರಾಜಶೇಖರ್ ಅವರ ಅವಧಿನಲ್ಲಿ ಕತ್ರಿಮಾರಮ್ಮ ದೇವಸ್ಥಾನದ ಕಾಮಗಾರಿ ಆಗಿದ್ದು ಮತ್ತು MG ರಸ್ತೆಯ ಕಾಮಗಾರಿ ಆಗಿರೋದು. ನಗರಸಭೆಗೆ ಇವತ್ತು ಹರಾಜು ಹಾಕಿದ್ರು 1-1.5 ಕೋಟಿ ವರ್ಷಕ್ಕೆ ವರಮಾನ ಬರ್ತದೆ. ಆ ರೀತಿ ಚಿಕ್ಕಮಗಳೂರಿನಲ್ಲಿ ಶಾಶ್ವತವಾಗಿ ಉಳಿಯಂಥ ಬಿಲ್ಡಿಂಗ್ ಯಾವ್ದಾದ್ರು 2.5 ವರ್ಷದಲ್ಲಿ ಮಾಡಿದಾರಾ? ಯಾವುದನ್ನು ಈ ಟಾಯ್ಲೆಟ್ಗಳು ಬಿಟ್ಟರೆ ಅವರೇ ಹೇಳಿದ್ದಾರೆ ನಿನ್ನೆ, ಶೌಚಾಲಯಗಳು ಬಿಟ್ಟರೆ ನಾನು ಯಾವುದು ಮಾಡಿಲ್ಲ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇನ್ನೂ ಒಂದು ಬೇಜಾರದ ಸಂಗತಿ ಅಂದರೆ, ಇಡೀ ಸಭೆಯಲ್ಲಿ UGD ಮತ್ತು ಅಮೃತ ಯೋಜನೆನ ಹ್ಯಾಂಡ್ ಓವರ್ ಮಾಡ್ಕೋಬೇಡಿ ಅಂತ ನಾವು ವಿರೋಧವನ್ನು ವ್ಯಕ್ತಪಡಿಸಿದ್ವಿ. ಅವತ್ತು ತಾವೆಲ್ಲ ಇದ್ರಿ. ಕಾಂಗ್ರೆಸ್ನ ಕೆಲವು ಸದಸ್ಯರು ಬೆಂಬಲವನ್ನು ಕೊಟ್ಟರು, ಕೊಡಿ ಅವರಿಗೆ ಲೆಟ್ರು ವಹಿಸ್ಕೊಳ್ಳಿ ಅಂತೇಳಿ. ನಾವೆಲ್ಲ ವಿರೋಧ ಮಾಡಿದ್ವಿ. ಇವತ್ತೇನಾಗಿದೆ ಪರಿಸ್ಥಿತಿ? ಇವತ್ತು ಹೆಚ್ಚಿನಲ್ಲಿ 50-60 ಲಕ್ಷ ರೂಪಾಯಿದು ಮೋಟ್ರ್ ಹಾಳಾಗಿದೆ. 1 ಕೋಟಿ ರೂಪಾಯಿ UGD ಕಾಮಗಾರಿಗೆ ಟೆಂಡರ್ ಕರೆದಿದ್ದಾರೆ, ಈ ಬುಕ್ಕಲ್ಲಿದೆ. 1 ಕೋಟಿ ರೂಪಾಯಿಗೆ ಟೆಂಡರ್ ಕರೆದಿದ್ದಾರೆ, ಅಪ್ರೂವಲ್ ಕೇಳಿದ್ದಾರೆ, ನಾವು ಮೊನ್ನೆ ಕೊಟ್ಟಿಲ್ಲ. ಅಮೃತ ಯೋಜನೆ ನೀರು ಯಾರ್ಯಾರ ಮನೆಗೆ ಎಷ್ಟೆಷ್ಟು ಬರ್ತಾ ಇದೆ, ಈ ಮೋಟ್ರುಗಳು ಹಾಳಾಗೋದು, ಇದನ್ನೆಲ್ಲ ಮೇಂಟೆನೆನ್ಸು 3 ವರ್ಷ ಅಮೃತ ಯೋಜನೆಯವ್ರು ಮಾಡಬೇಕಿತ್ತು. ಈಗ ಅವ್ರೇನು ಮಾಡಿದರು, ಅಧ್ಯಕ್ಷರನ್ನು ಕಮಿಷನರ್ನು ಪುಸ್ಲಾಯಿಸಿ ಅದೇನು ಮಂತ್ರ ಮಾಡಿದ್ರೋ ನಮಗೂ ಗೊತ್ತಿಲ್ಲ. ರಿಸೀವ್ ಮಾಡ್ಕೊಳ್ಳೋಂಗೆ ನಗರಸಭೆಯವ್ರು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋಂಗೆ ಮಾಡಿ ಅವ್ರು ಕೈ ತೊಳ್ಕೊಂಡ್ರು ಅಮೃತ ಯೋಜನೆಯವರು, KMDC ಅವರು. ಅದರ ಕಾರಣ ವರ್ಷಕ್ಕೆ 1.5 ಕೋಟಿ ರೂಪಾಯಿ ನಗರಸಭೆ ಮೇಲೆ ಹೊರೆ ಬೀಳ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಉಪಾಧ್ಯಕ್ಷರಾದ ಅಮೃತೇಶ್ ಚೆನ್ನಕೇಶವ್, ಸದಸ್ಯರುಗಳಾದ ಮಧುಕುಮಾರ್ ರಾಜರಸ್, ರೂಪಾ ಕುಮಾರ್, ಕವಿತಾ ಶೇಖರ್, ಮಣಿಕಂಠ, ಅರುಣ್ ಕುಮಾರ್, ಸುಜಾತ, ರಾಜು, ಗೋಪಿ ಉಪಸ್ಥಿತರಿದ್ದರು.